ನಾಳಿದ್ದು ಬೆಳಗ್ಗೆ ಫ್ರೀಡಂ ಪಾರ್ಕ್, ಅದೊಂದು ಐತಿಹಾಸಿಕವಾದಂಥ ಜಾಗ. ಐತಿಹಾಸಿಕವಾದ ಜಾಗದಲ್ಲೇ ನಾವು ಈ ಪ್ರತಿಭಟನೆ ಮಾಡಬೇಕು, ಕೋರ್ಟ್ ಆದೇಶ ಪಾಲನೆ ಮಾಡಬೇಕು, ಕೋರ್ಟ್ಗೆ ಗೌರವ ಕೊಡಬೇಕು ಅಂತೇಳಿ ಆ ಜಾಗನ ಗುರುತಿಸಿದ್ವಿ. ಹಿಂದೆಗಡೆ ಏನೋ ದೊಡ್ಡ ಜಾಗ ಇತ್ತು, ಆ ಜಾಗದಲ್ಲಿ ಏರ್ಪಾಟ್ ಮಾಡಿದ್ದೀವಿ. ನನಗೆ ರಾಜ್ಯದ ಎಲ್ಲ ಮೂಲೆಯಿಂದ ನಮ್ಮ ಡೆಪ್ಯೂಟಿ ಕ್ಯಾಂಡಿಡೇಟು, MLAಗಳು, ಮಂತ್ರಿಗಳು, ಆ ಜಿಲ್ಲೆಗಳ ಜವಾಬ್ದಾರಿ ನೋಡಿಕೊಂಡು ನಾನು ಬಹಳ ದೂರದಿಂದ, ನೀವು ಸಾವಿರಾರು ಜನ ಕರ್ಕೊಂಡ್ಬನ್ನಿ ಅಂತ ಹೇಳ್ತಿಲ್ಲ, ಅಟ್ಲೀಸ್ಟ್ ಪ್ರತಿಯೊಂದು ಅಸೆಂಬ್ಲಿ ಕ್ಷೇತ್ರದಿಂದ ಈ ಬೆಂಗಳೂರು ಸುತ್ತಮುತ್ತಲು ಬಿಟ್ಟು ಕನಿಷ್ಠ ಒಂದು 50 ಜನ ಲೀಡರ್ಸ್ ಅವರು ಬರಬೇಕು ಅನ್ನೋದು ಕೂಡ ನಾನು ಮಾರ್ಗದರ್ಶನವನ್ನು ಅವರೆಲ್ಲರಿಗೂ ಕೊಟ್ಟಿದ್ದೇನೆ. ನಾನು, ಚೀಫ್ ಮಿನಿಸ್ಟರ್ ಅವರು ಮತ್ತು ನಮ್ಮ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ನಾವೆಲ್ಲರೂ ಬಹುತೇಕ ಕರೆದು 2-3 ರೌಂಡ್ ನಾವು ಮಾತಾಡಿದ್ದೀವಿ. ಇದೊಂದು ಇಡೀ ದೇಶಕ್ಕೆ ಬೆಂಗಳೂರು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಬೆಂಗಳೂರು ಮತ್ತು ಕರ್ನಾಟಕ ಇಡೀ ದೇಶಕ್ಕೆ ಒಂದು ಸಂದೇಶ ಹೋಗಿದೆ. ಇಂಡಿಯಾ ಬ್ಲಾಕ್ ಕೂಡ ಇಲ್ಲೇ ಹುಟ್ಟು, ಇಲ್ಲೇ ವೆಸ್ಟ್ ಎಂಡ್ ಹೋಟ್ಲಲ್ಲಿ ನಾವು ಅದನ್ನ ಪ್ರಾರಂಭ ಮಾಡಿದ್ವಿ. ಇವತ್ತು ನಾವು 240 ಸೀಟು ಇಂಡಿಯಾ ಬ್ಲಾಕ್ ಇಂದ ಗೆದ್ದಿದ್ದೇವೆ. ಏನೇನು ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ಮುಂದಕ್ಕೆ ರಕ್ಷಣೆ ಮಾಡೋಕ್ಕೋಸ್ಕರ ನಮ್ಮ ಜನರಿಗೆ ಜಾಗೃತಿ ಮಾಡಲಿಕ್ಕೆ ಹೊರಟಿದ್ದೇವೆ. ಬೆಂಗಳೂರು ನಗರದ ಎಲೆಕ್ಷನ್ನು, 5 ಕಾರ್ಪೊರೇಷನ್ ಎಲೆಕ್ಷನ್ನು ನಾವು ನವೆಂಬರ್ 1ನೇ ತಾರೀಕು ಒಳಗಡೆ ಕಂಪ್ಲೀಟ್ ಎಲ್ಲ ಏನ್ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಏನು ನಮಗೆ ಸುಪ್ರೀಂ ಕೋರ್ಟ್ಗೆ ನಾವು ಫೈಲ್ ಮಾಡಿದ್ವಿ, ಆ ಪ್ರಕಾರ ನಾವು ಆಗಲೇ ಮಾಡಿ ನಾವು ಎಲೆಕ್ಟ್ರಲ್ ರೋಲ್ಸ್ ಕೂಡ ಯಾವ ರೀತಿ ಅಲಾಟ್ ಮಾಡಬೇಕು ಅಂತೇಳಿ ನಾನು election commission, state election commission ಅವರ ಅಭಿಪ್ರಾಯ ಕೂಡ ನಾನು ಪಡೆದಿದ್ದೇನೆ. ಸೊ ಅದಕ್ಕೆ ನಮ್ಮೆಲ್ಲ ನಿಮ್ಮ ಮತದಾರರ ಹಕ್ಕನ್ನ ನೀವು ಯಾವ ರೀತಿ ಕಾಪಾಡ್ಕೊಳ್ಬೇಕು ಅಂತೇಳಿ ಎಲ್ಲರೂ ಕೂಡ ನಾನು ಮಾರ್ಗದರ್ಶನ ಕೊಟ್ಟಿದ್ದೇನೆ. ಸದ್ಯದಲ್ಲೇ ಮತ್ತೊಂದು ಮೀಟಿಂಗ್ ಅನ್ನ ನಮ್ಮ ಬ್ಲಾಕ್ನ ಶಾಸಕರನ್ನ ಕರೆದು ಮಾತಾಡ್ತೇನೆ. ಸೊ ಇದು ಬಹಳ ಜವಾಬ್ದಾರದ ಕೆಲಸ. ನಾಳಿದ್ದು ಏನ್ ನಡೆಯುತ್ತ ಸಭೆಯಲ್ಲಿ ಇಡೀ ರಾಜ್ಯದಿಂದ ಎಲ್ಲ ಬರಬೇಕು ಅಂತೇಳಿ ಎಲ್ಲರಿಗೂ ಮತ್ತೆ ನಾನು ಮನವಿಯನ್ನು ಮಾಡ್ತೇನೆ.
ರಾಹುಲ್ ಗಾಂಧಿ ಅವರು ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರಾ ಸರ್? ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರಾ? ದಾಖಲೆಗಳನ್ನ ಬಿಡುಗಡೆ.
ರಾಹುಲ್ ಗಾಂಧಿ ಅವ್ರು ಏನ್ ಮಾತಾಡ್ತಾರೆ, ಏನ್ ಬಿಡುಗಡೆ ಮಾಡ್ತಾರೆ ಅಂತ ನಾಳೆ ನೀವು ಗೊತ್ತಾಗ್ತದೆ, ಆಮೇಲೆ ನಾಳಿದ್ದು ಮಾತಾಡೋಣ.
ಸರ್, ಧರ್ಮಸ್ಥಳದಲ್ಲಿ
ಇಲ್ಲ, ಅದು ಇಂಡಿಯಾ ಒಕ್ಕೂಟ, ಇಂಡಿಯಾ ಬ್ಲಾಕ್ಗೆ ಒಂದು ಸಾಯಂಕಾಲ ಡಿನ್ನರ್ ಮೀಟಿಂಗ್ ಇದೆ. ನಾನಿಲ್ಲಿ ನಾಳಿದ್ದಕ್ಕೆ ಸಿದ್ಧತೆ ನಾನು ಮಾಡ್ಕೋಬೇಕು. ಅದಕ್ಕೆ ಚೀಫ್ ಮಿನಿಸ್ಟರ್ಗೆ ಆಹ್ವಾನ ಬಂದಿದೆ, ನಾನು ಇಲ್ಲೇ ಇರ್ಬೇಕಾಗ್ತದೆ.
ಧರ್ಮಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಆಗಿದೆ ಸರ್. ಧರ್ಮಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಆಗಿದೆ ಸರ್.
ನನ್ಗೆ ಗೊತ್ತಿಲ್ಲ, ಹೋಮ್ ಮಿನಿಸ್ಟರ್ ಮ್ಯಾನೇಜ್ ಮಾಡ್ತಾರೆ.